ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ ಕರ್ತನಲ್ಲಿ ಸಂತೋಷಿಸಿರಿ. ಅದಕ್ಕೆ ಆಧಾರವಾಗಿ ಫಿಲಿಪ್ಪಿ ಬರೆದ ಪತ್ರಿಕೆ 4ನೇ ಅಧ್ಯಾಯ 4ನೇ ವಚನ, ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಿರಿ. ಈಗ ಓದಿಕೊಂಡಂಥ ವಾಕ್ಯ ಭಾಗದಲ್ಲಿ ಅಪೊಸ್ತಲ ಪೌಲನು ಹೇಳುತ್ತಿದ್ದಾನೆ, ನಾವು ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಬೇಕಂತೆ. ಪೌಲನು ಈ ವಚನವನ್ನು ಬರೆಯುವಾಗ ಅರಮನೆಯಲ್ಲಿ ಇರುವಾಗ ಬರೆಯದೆ ಅವನ ಸೆರೆಮನೆಯಲ್ಲಿದ್ದಾಗ ಬರೆದಂಥ ಒಂದು ವಾಕ್ಯ ಭಾಗ. ಏಕೆಂದರೆ ಆತನು ತನ್ನ ಸಂತೋಷವನ್ನು ಪರಿಸ್ಥಿತಿಗಳ ಮೇಲೆ ಕಟ್ಟದೆ ಕರ್ತನಲ್ಲಿ ಕಟ್ಟಿಕೊಂಡಿದ್ದ. ಜೀವನದಲ್ಲಿ ಸಂತೋಷವು ಪರಿಸ್ಥಿತಿಗಳ ಆಧಾರವಾಗಿ ಬದಲಾಗಬಹುದು, ಆದರೆ ಕರ್ತನಲ್ಲಿ ಸಂತೋಷ ಎನ್ನುವಂಥದ್ದು ನಮ್ಮ ಪರಿಸ್ಥಿತಿಯಲ್ಲಿ ಅಲ್ಲ, ದೇವರ ಸ್ಥಿರತೆಯಲ್ಲಿ ನೆಲೆಗೊಂಡಿರುವ ಒಂದು ಶಾಂತಿಯ ಸಂಕೇತವಾಗಿದೆ. ಕರ್ತನಲ್ಲಿ ಸಂತೋಷಿಸಿರಿ ಎಂದರೆ ಆತನು ನಮ್ಮೊಂದಿಗೆ ಇದ್ದಾನೆಂಬಂಥ ಬಲವಾದಂಥ ಒಂದು ನಂಬಿಕೆ, ಆತನು ನಮ್ಮನ್ನು ಬಿಡುವುದಿಲ್ಲ ಎಂಬಂಥ ಒಂದು ಧೈರ್ಯ, ಆತನ ಸನ್ನಿಧಾನದಲ್ಲಿ ಇರುವಂಥ ಒಂದು ಶಾಂತಿ, ಅದುವೇ ನಿಜವಾಗಿ ಕರ್ತನಲ್ಲಿ ಇರುವಂಥ ಒಂದು ಸಂತೋಷ. ಮಾರ್ಚ್ 20ನೇ ತಾರೀಕು ಅಂತಾರಾಷ್ಟ್ರೀಯ ಸಂತೋಷದ ದಿನ ಎಂಬುದಾಗಿ ಆಚರಿಸುತ್ತಾರೆ. ನಗುವುದು ಮನುಷ್ಯರಿಗೆ ಮಾತ್ರ ಗೊತ್ತರಿ, ಸಂತೋಷ ಪಡುವುದು ಮನುಷ್ಯರಿಗೆ ಮಾತ್ರ ಗೊತ್ತು. ಭಾಷೆ ಗೊತ್ತಿಲ್ಲದ ಸ್ಥಳದಲ್ಲಿ ಸಹ ನಿಮ್ಮ ಒಂದು ಸಣ್ಣ ನಗು ಇತರರನ್ನು ಅದು ಆಕರ್ಷಿಸಿ ಬಿಡುತ್ತದೆ. ನೀವು ಚೆನ್ನಾಗಿ ಸಂತೋಷ ಪಡುವಾಗ ಏನು ನಡೀತದೆ ಗೊತ್ತಾ? ನಿಮ್ಮ ದೇಹವು 45 ನಿಮಿಷಗಳ ಕಾಲ ಅದು ರಿಲ್ಯಾಕ್ಸ್ ಆಗಿರುವಂಥದ್ದಾಗಿದೆ ಅಂತೆ. ಯಾವಾಗ ಸಂತೋಷವಾಗಿರುತ್ತೇವೆಯೋ ಆವಾಗ ಆ ಒತ್ತಡದ ಹಾರ್ಮೋನುಗಳು ಕಡಿಮೆಯಾಗುತ್ತದಂತೆ. ಇದು ದೇಹಕ್ಕೆ ಪ್ರಯೋಜನಕಾರಿಯಾಗಿ ಹಾರ್ಮೋನುಗಳನ್ನು ಹೆಚ್ಚಿಸುತ್ತದೆ, ನೋವು ಮತ್ತು ಒತ್ತಡವನ್ನು ಕಡಿಮೆ ಮಾಡುತ್ತದೆ, ನಮ್ಮ ಮನಸ್ಸನ್ನು ಹಗುರಗೊಳಿಸುತ್ತದೆ. ಅದೇ ವಿಧದಲ್ಲಿ ನಮ್ಮ ಸತ್ಯವೇದವು ಸಹ ಹೇಳುತ್ತದೆ, ಆದುದರಿಂದ ನಾವು ಯಾವಾಗಲೂ ಕರ್ತನಲ್ಲಿ ಸಂತೋಷ ಪಡಬೇಕಂತೆ. ಸತ್ಯವೇದದಲ್ಲಿ ನಗು ಎಂಬ ಅರ್ಥವುಳ್ಳ ವ್ಯಕ್ತಿ ಈಸಾಕನು.
ದೇವರು ಅಬ್ರಹಾಮನನ್ನು ನಾನು ನಿನ್ನನ್ನು ಆಶೀರ್ವದಿಸಿ ನಿನ್ನನ್ನು ದೊಡ್ಡ ಜನಾಂಗವಾಗಿ ಮಾಡುತ್ತೇನೆಂಬುದಾಗಿ vagdana ಮಾಡಿ ಕರೆದಾಗ ಅಬ್ರಹಾಮನು ಬಹಳ ಶ್ರೀಮಂತನಾಗಿದ್ದನು. ಆದರೆ ವಾಗ್ದಾನವನ್ನು ಪಡೆಯದಿದ್ದರೂ 100 ವರ್ಷ ವಯಸ್ಸಿನವರೆಗೆ ಅವನಿಗೆ ಮಕ್ಕಳಿರಲಿಲ್ಲ. ಅವನ ಹೆಂಡತಿ ಸಾರಳಿಗೆ 90 ವರ್ಷ ವಯಸ್ಸಾಗಿತ್ತು. ಅವಳ ಗರ್ಭವು ಸಹ ಸತ್ತು ಹೋಗಿತ್ತು. ದೇವದೂತರು ಮತ್ತೆ ಅಬ್ರಹಾಮನ ಬಳಿಗೆ ಬಂದು ಅವರು ಗರ್ಭಫಲವನ್ನು ಆಶೀರ್ವದಿಸಲ್ಪಟ್ಟು ಮಗುವಿಗೆ ಜನ್ಮ ಕೊಡ್ತೀರೆಂಬುದಾಗಿ ಹೇಳಿದಾಗ 100 ವರ್ಷ ವಯಸ್ಸಾದ ನನಗೆ ಮಕ್ಕಳು ಹುಟ್ಟುತ್ತದಾ ಎಂಬುದಾಗಿ ಅವನು ಅನ್ಕೊಂಡ. 90 ವರ್ಷದ ಸಾರಳು ಕೂಡ ತನ್ನ ಹೃದಯದಲ್ಲಿ ಅವಳು ನಕ್ಕಳಂತೆ, ನನ್ನಂಥ ಮುದುಕಿಗೆ ಓ ಸ್ತೋತ್ರ ಮಕ್ಕಳ ಭಾಗ್ಯ ದೊರಕ್ತದಾ ಎಂಬುದಾಗಿ ತನ್ನೊಳಗೆ ನಕ್ಕಳಂತೆ. ಹೀಗೆ ಅವರಿಬ್ಬರು ನಕ್ಕರು. ಅವರು ತಮ್ಮ ಜೀವನದ ಎಲ್ಲ ದಿನಗಳಲ್ಲಿ ಅದೇ ವಿಧದಲ್ಲಿ ಸಂತೋಷ ಪಡುವ ಹಾಗೆ ದೇವರು vagdana ಮಾಡಿದ್ದನ್ನು ಕೊಟ್ಟು ಅಥವಾ ಇಸಾಕನನ್ನು ಕೊಟ್ಟು ಆಶೀರ್ವಾದ ಮಾಡಿದರು. ಪ್ರೀತಿಯುಳ್ಳ ದೇವಜನರೇ, ಇನ್ನು ನನ್ನ ಜೀವನ ಇಷ್ಟೇ ಮುಗಿದೋಯ್ತು ಪಾಸ್ಟರ್, ಇನ್ನು ಮುಂದೆ ನನಗೆ ಒಳ್ಳೆಯದು ನೋಡಲು ಸಾಧ್ಯವೇ ಇಲ್ಲ ಎಂಬುದಾಗಿ ಅಳುತ್ತಾ ಪ್ರಲಾಪಿಸುತ್ತಾ ಇದ್ದೀರಾ. ನಷ್ಟಗಳು, ಸೋಲುಗಳು, ಅನಾರೋಗ್ಯದ ನೋವಿನಿಂದ ಕಣ್ಣೀರನ್ನು ಸುರಿಸ್ತಾ ಇದ್ದೀರಾ. ದೇವರೊಂದಿಗೆ ಮಾತನಾಡ್ರಿ, ನಿಮ್ಮ ಹೃದಯವನ್ನು ದೇವರ ಮುಂದೆ ಬಿಚ್ಚ್ರಿ. ಓ ಸ್ತೋತ್ರ, ದೇವರಿಗೆ ಹೇಳ್ರಿ, ಅಪ್ಪ ನನ್ನ ಜೀವಿತದಲ್ಲಿ ಏನು ನಡೆದರೂ ಕೂಡ ನಾನು ಸಂತೋಷವಾಗಿರ್ತೇನೆ. ದೇವರೇ, ನನ್ನ ಪರಿಸ್ಥಿತಿಗಳ ಮೇಲೆ ನನ್ನ ಸಂತೋಷ ಅದು ಆತುಕೊಂಡಿಲ್ಲ, ನಿನ್ನ ಮೇಲೆ ನಾನು ಸಂತೋಷವನ್ನು ಇಟ್ಟಿದ್ದೇನೆ. ನನ್ನ ಜೀವಿತದಲ್ಲಿ ಏನು ನಡೆದರೂ ಕೂಡ ನೀನು ಅದನ್ನು ನಿಭಾಯಿಸುತ್ತೀಯ, ನೀನು ನಡೆಸಿಕೊಂಡು ಹೋಗ್ತೀಯ ಎಂಬುದಾಗಿ ನಿನ್ನ ಮೇಲೆ ನಾನು ಭಾರ ಹಾಕಿ ಸಂತೋಷವಾಗಿರ್ತೇನೆ ಎಂಬುದಾಗಿ ಹೇಳ್ರಿ. ಕರ್ತನು ನಿಮಗಾಗಿ ದೊಡ್ಡ ಕಾರ್ಯಗಳನ್ನು ಮಾಡ್ತಾರೆ. ಏನೇ ಬರಲಿ, ಏನೇ ನಡೆಯಲಿ, ಏನೇ ಆಗಲಿ, ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಿರಿ. ಅದಕ್ಕೆ ಬೇಕಾದ ಕೃಪೆಯನ್ನು ದೇವರು ನಮಗೆ ಅನುಗ್ರಹಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿ ವಾಸ ಮಾಡುವಂಥ ನಮ್ಮ ತಂದೆಯಾದ ದೇವರೇ, ನಿಮ್ಮ ವಚನಗಳನ್ನು ನಾವು ಧ್ಯಾನಿಸಿದ ಹಾಗೆ ಯಾವಾಗಲೂ ಕರ್ತನಲ್ಲಿ ಸಂತೋಷ ಪಡುವ ಹಾಗೆ ನಮಗೆ ಸಹಾಯ ಮಾಡಿರಿ. ನಿಮ್ಮ ಕೃಪೆ ಬೇಕು ಸ್ವಾಮಿ, ನಮಗೆ ನಿಮ್ಮ ಬಲ ಬೇಕು, ನಿಮ್ಮ ದಯೆ ಬೇಕು. ನೀವು ನಮ್ಮನ್ನು ಆಳ್ವಿಕೆ ಮಾಡಬೇಕೆಂಬುದಾಗಿ ನಾವು ಪ್ರಾರ್ಥಿಸ್ತೇವೆ. ವಿಶೇಷವಾಗಿ ಈ ಸಮಯದಲ್ಲಿ ಅಪ್ಪ ಕರ್ತನೆ, ಜೀವಿತದಲ್ಲಿ ನೊಂದು ಬೆಂದು ಬೇಸತ್ತು ನೋವಿನಲ್ಲಿರುವ ಪ್ರತಿಯೊಬ್ಬರಿಗಾಗಿ ನಾನು ಪ್ರೇಯರ್ ಮಾಡ್ತೇನೆ. ನಿಮ್ಮ ದುಃಖ ಹೋಗಿ ಸಂತೋಷ ಬರುತ್ತದೆಂಬುದಾಗಿ ಹೇಳಿದ್ದೀರಾ. ಆ ಸಂತೋಷದ ದಿನಗಳನ್ನು, ಆ ಸಂತೋಷದ ಕ್ಷಣಗಳನ್ನು ನಿನ್ನ ಮಕ್ಕಳಿಗೆ ಕೊಡ್ರಿ, ಬ್ಲೆಸ್ ಮಾಡಿರಿ. ಈ ದಿನ ಕೂಡ ಆಶೀರ್ವದಿಸಿಕೊಡ್ರಿ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್. Praise Lord. ಹಾಗಾದರೆ ಕರ್ತನಲ್ಲಿ ನಾವು ಯಾವಾಗಲೂ ಸಂತೋಷವಾಗಿರೋಣ, ಸಂತೋಷ ಪಡೋಣ. ದೇವರು ನಮಗೋಸ್ಕರವಾಗಿ ಎಲ್ಲವನ್ನ ಮಾಡಿ ಮುಗಿಸ್ತಾರೆ. ನಾಳೆ ಮತ್ತೊಂದು ದೈನಂದಿನ ಜ್ಞಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9:30ಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ 7 ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ 10:30ಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.